ಭಾರತ ದೇಶದ ಗೋಧಿ ಮಾಧ್ಯಮಗಳು ಈಗ ಬತ್ತಲೆ ಅದು ಎಲ್ಲ ಜಗತ್ತಿಗೆ ಸಹಿತ ವಿಸ್ತಾರ ಆಗಿ ಗೊತ್ತಾತು. ಅದನ್ನು ಬಯಲು ಮಾಡಿದಂಥ ಇದೇ ಡಿಜಿಟಲ್ ಮಾಧ್ಯಮದವರಿಗೆ ಒಂದು ಸೆಲ್ಯೂಟ್. ಡಿಜಿಟಲ್ ಮಾಧ್ಯಮ ಇರ್ತಿರ್ಕಿಲ್ಲ, ಸೋಷಿಯಲ್ ಮಾಧ್ಯಮ ಇರ್ತಿರ್ಕಿಲ್ಲ, ಸಾಮಾಜಿಕ ಜಾಲತಾಣ ಇರ್ತಿರ್ಕಿಲ್ಲ. ಇವ್ರು ಏನು ಪುಂಗಿ ದಾಸರು ಪುಂಗಿ ಉತ್ತಾರ ಅದನ್ನು ತಿಳ್ಕೊತಿದ್ರು. ಇವತ್ತು ಏನೈತಿ ಅಲ್ಲಿ ಮುಸ್ಲಿಮೋ ಹಿಂದೂನೋ ಅಂತ ಕೇಳಿ ಗುಂಡು ಹಾಕಿದ್ರು ಅಂತ ಹೇಳ್ತೀರಿ. ಅಲ್ಲಿ ತ- ಜನಾನ ಹೇಳಾಕತ್ತಾರ, ಹಂಗೆ ಹೇಳಿಲ್ಲ ಹಿಂಗೆ ಹೇಳಿಲ್ಲ. ಇದಕ್ಕೆ ಏನು ಪ್ರತಾಪ ಸಿಂಹ ಉತ್ತರ ಕೊಡಬೇಕು? ಇವತ್ತು ಇದೇ ಸೂರ್ಯ ಸಂಸತ್ ಸದಸ್ಯನಾಗಿ ನಾಚಿಕೆ ಬರಬೇಕು. ಸೂರ್ಯ, ನೀ ಹೇಳಿದ ತಕ್ಷಣ ಅಲ್ಲಿ ಒಬ್ಬ ಹೆಣ್ಮಗಳು ಹೇಳ್ಯಾಳ, ವಿಡಿಯೋ ಪ್ಲೇ ಮಾಡಾಕತ್ತಾನ, ಇವತ್ತು ನೋಡ್ಬೇಕು ಇದನ್ನು.
He asked, "Are you Muslim? Are you Muslim? Are you Hindu?" ಆ ಥರ ಏನೂ ಕೇಳಲಿಲ್ಲ.
ನಿಮ್ಮ ಹತ್ರನೂ ಏನು ಕೇಳಿಲ್ಲ?
ಏನೂ ಕೇಳಿಲ್ಲ.
Direct shoot.
In fact, he did not even speak to my husband. My husband was begging. Shoot ಮಾಡ್ದ ತಲೆಗೆ.
ಅಂದ್ರೆ ಅವ್ರ ಹತ್ರನೂ ಕೇಳ್ತಾ ಇದ್ರ, ನೀನ್ ಯಾವ ಜಾತಿ, ಆ, ಹಿಂದೂನ?
ಏನು ಇಲ್ಲ.
ಏನು ಇಲ್ಲ?
ನಾನು ನೋಡಿದ್ದಷ್ಟು ಈ ಒಬ್ಬ ಟೆರರಿಸ್ಟು ಯಾರ ಜಾತಿನೂ ಕೇಳಲಿಲ್ಲ. It was shattered.
ಆ, ಅಂದ್ರೆ ಮೇಡಮ್, ಈಗ ನೀವು ಮೂರು ಜನ ಅಲ್ಲಿ ಕೂತಿರ್ತೀರಿ. ಬಂದು ಆ, ಆ, ನಿಮ್ಮ ಹತ್ರ ಮಗು ಇದೆ ನಮ್ಮ ಹತ್ರ ಅಂತ ಹೇಳಿದಾಗ್ಲೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಏನೋ ಮಾತಾಡ್ಲಿ.
ಹೇಳಿದಾಗಲೂ ರಿಕ್ವೆಸ್ಟ್ ಮಾಡಿದ್ರು ಅವರು ಬಿಡಲಿಲ್ಲ.
ಅಂದ್ರೆ ನೀವು ಏನಾದ್ರೂ ನೀನು ಹಿಂದೂನಾ ಅಂತ ಏನಾದ್ರೂ ಕೇಳಿದ್ರೆ?
ಇಲ್ಲ, ನಾನು ಅದೇ ಹೇಳ್ತಾ ಇದ್ದೀನಿ, ಬರೀ ಹಿಂದಿನಲ್ಲಿ ಮಾತಾಡ್ತಾ ಇದ್ದ. And he was just saying, "How can you all celebrate when we are suffering?" ಅಂತ ಅವ್ರನ್ನ ಹೇಳಿದ್ರಲ್ಲ.
ಎಷ್ಟು ಮಾತಾಡಿ ಮೂರು ನಿಮಿಷ ಆದ ತಕ್ಷಣ ಆ ಮಹಿಳೆ ವಿಡಿಯೋ ಮಾಡಿ ಹಾಕ್ಯಾಳ. ಅಲ್ಲಿ ಆ ಏನಾಗಿಲ್ಲ, ಅಲ್ಲಿ ಯಾರು ಹಿಂದೂ ಅಂತ ಕೇಳಿಲ್ಲ, ಮುಸ್ಲಿಂ ಅಂತ ಕೇಳಿಲ್ಲ. ಅವ್ರಿಗೆ ಎಲ್ಲಿ ಐತಿ ಜಾತಿ ಆ ರಾಕ್ಷಸರಿಗೆ? ನೀವು ಯಾಕೆ ಬೆಂಕಿ ಹಚ್ಚಾಕತ್ತೀರಿ? ಇದನ್ನು ಒಂದು ಜಾತಿ ರಾಜಕಾರಣ ಮಾಡಾಕತ್ತೀರಿ. ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋದು ಇಲ್ಲವೇ ಇಲ್ಲ. ಅದೇ ಕಾಶ್ಮೀರದವರು ಬೃಹತ್ ರ್ಯಾಲಿ ಮಾಡಿ, ನಾವು ಭಾರತೀಯರು, ಕಾಶ್ಮೀರ ನಮ್ಮದೈತಿ, ಭಾರತ ದೇಶದ ಅಂಗೈತಿ ಅಂತೇಳಿ ಇವತ್ತು ರ್ಯಾಲಿ ಮಾಡಿದರು. ಉಚಿತ ಆಟೋಗಳನ್ನು ಇಟ್ಟರು. ಇದನ್ನೆಲ್ಲ ಯಾರು ಕೇಳುವುದಿಲ್ಲಲ್ರಿ. ಅಲ್ಲಿ ಒಬ್ಬ ಸತ್ತವಾದ ಪಾಪ ಅಲಿ ಶೇಖ್ ಅಂಥೇಳಿ, ಅವನು ಯೋಧ, ಭಾರತೀಯ ಯೋಧ. ಅವನು ಉಗ್ರಗಾಮಿಗಳ ಜೊತೆ ಹೋರಾಡಿ ಸತ್ತ. ಅದನ್ನು ತೋರಿಸೋದಿಲ್ಲ ಗೋಧಿ ಮಾಧ್ಯಮ. ಗೋಧಿ ಮಾಧ್ಯಮದವರು, ಮಾರಿಕೊಂಡ ಮಾಧ್ಯಮದವರು, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಸಹಿತಿಲ್ಲ. ನೀವು ಈ ಭಾರತೀಯರನ್ನು ಹೆಂಗೆ ವಿಂಗಡಣೆ ಮಾಡುವ ಸಲುವಾಗಿ ತಲೆಯಲ್ಲಿ ವಿಷ ತುಂಬಾಕತ್ತೀರಿ. ಆದರೆ ನೀವು ಬತಲೆ ಆದ್ರೆ ಅಲ್ರಿ, ನಾಚಿಕೆ ಬರ್ಬೇಕು ನಿಮ್ಗೆ. ನೀವೇನು ಪ್ಲ್ಯಾನ್ ಹಾಕಿದ್ರಿ, ನೀವು ಆ ಪ್ಲ್ಯಾನ್ ಹಾಕಿದ್ದನ ಢೊಸ್ಸಾತು. ನಾಚಿಕೆ ಬರಬೇಕು ನಿಮಗೂ. ಬೆಳಗಿಂದ ಸಾಯಂಕಾಲ ತನಕ ಹೊಡೆದ ಹೊಡೆದ್ರಿ. ಆದರೆ ಇದೇ ಡಿಜಿಟಲ್ ಮಾಧ್ಯಮ ಇವತ್ತು ಸಣ್ಣ ಕಿಡಿ. ಈ ಡಿಜಿಟಲ್ ಮಾಧ್ಯಮ ನಿಮ್ಮನ್ನು ಎದುರು ಹಾಕೊಂಡು ಸ್ಥಳದಲ್ಲಿ ಹೋಗಿ ಅದೇ ಕ್ಷೇತ್ರದಲ್ಲಿ, ಅದೇ ಕಾಶ್ಮೀರದಲ್ಲಿ ಜ್ವಲಂತ ಉದಾಹರಣೆಯೊಂದಿಗೆ ಪಿನ್ ಟು ಪಿನ್ ಮಾಹಿತಿ ಕೊಟ್ಟು ಇವತ್ತು ಜಗಜಾರ ಮಾಡಿ ತೋರಿಸಿದರು. ಆದರೆ ನಿಮ್ಮ ಮುಖ ಕರ್ರಗಾಯ್ತು. ಇನ್ನು ಬಟ್ಟೆ ಸುತ್ಕೊಂಡು ಮುಖ ಮುಚ್ಕೊಂಡು ಹೋಗ್ಬೇಕು. ಕಾಣದ ಕೈವಾಡ ಮಹಾಪುರುಷರು ನೀವು. ಏನು ನಿಮ್ಮದು ಚಾನಲ್ದಲ್ಲಿ ಬೊಂಬಾಟ, ಏನು ಹೊಯ್ದಾಟ, ಏನು ಹರ್ಕೊಳ್ಳೋದು, ಏನು ಒದರೋದು, ಏನು ನಿಮ್ಮದು?
ಅಲ್ಲಿ ಹೋಗಿ ನೈಜ ಸ್ಥಿತಿ ಇದೇ ಸಾಮಾಜಿಕ ಜಾಲತಾಣದ ಅನೇಕರು ಇವತ್ತು ಪತ್ರಕರ್ತರಾದರು. ಭಾಳ ಖುಷಿ ಆಯಿತು. ನಾನು ಪತ್ರಕರ್ತ ಅಂತೇಳಿ ಕೊಂಬ ಮೂಡಿಸ್ಕೊಂಡಿಲ್ಲಿ ಸ್ಟುಡಿಯೋದಾಗ ಲಾಭ ಲಾಭ ಹೊಯ್ಕೊಳ್ಳೋ ಅಂಥವ್ರಿಗೆ ಇವತ್ತು ಉತ್ತರ ಕೊಟ್ಟರು. ಸ್ವತಃ ಸಾಮಾನ್ಯ ಜನತೆ ಇವತ್ತು ಪತ್ರಕರ್ತರಾದರು. ಆ ಪತ್ರಕರ್ತರನ್ನೇ ಇವತ್ತು ತಂದು ಎಲ್ಲರಿಗೂ ಸುದ್ದಿ ಮುಟ್ಟಿಸಿದರು. ಇವತ್ತು ಈ ಡಿಜಿಟಲ್ ಮಾಧ್ಯಮದವರು ಎಲ್ಲ ಜನರಿಗೆ ಮನೆ ಮನೆಗೆ ಮುಟ್ಟಿಸಿಬಿಟ್ರು. ಇದರಿಂದ ಏನು ಫಾಯ್ದೆ ಯಾರು ತಗೊಳಕತ್ತಿದ್ರು? ಅದು ತಣ್ಣೀರು ಎರಚಿದಂಗಾತು. ಇವತ್ತು ಆ ಅಲಿ ಶೇಖ್ ಎಂದು ತೋರಿಸಲಿಲ್ಲ. ಆ ಕುದುರೆ ಸವಾರಿ ಮಾಡ್ಕೊಂಡು ಇವತ್ತು ಹೆಗಲ ಮೇಲೆ ಹೊತ್ಕೊಂಡು ಬಂದ ಪಾಪ ಒಬ್ಬ ಕರ್ನಾಟಕದವನು ಹೆಗಲ ಮೇಲೆ ತಂದು ಹೊರಗೆ ತಂದ, ಅವಂದು ತೋರಿಸೋದಿಲ್ಲ. ಎಲ್ಲೈತಿ ಮಾನವೀಯತೆ? ಯಾಕೆ ಹಿಂದೂ ಮುಸ್ಲಿಂ ಬೆಂಕಿ ಹೆಚ್ಚಾಗತ್ತೀರಿ? ಇಪ್ಪತ್ತೇಳು ಜನರಲ್ಲಿ ಸತ್ತವರೆಷ್ಟು, ಯಾವ್ಯಾವ ಜಾತಿಯವ್ರು ಸತ್ತಾರು ಅದು ಸಹಿತ ಬಹಿರಂಗಪಡಿಸ್ಬೇಕು. ಇದನ್ನೆಲ್ಲ ನೋಡಿದ್ರೆ ಇಲ್ಲಿ ಮಾಧ್ಯಮನ ಸರ್ಕಾರ ನಡ್ಸಾಕತೈತೇನೋ, ಹಿಂಗೆ ಪ್ಯಾಕೇಜ್ ಆಗಿ ಬಿಟ್ಟಾರ್ರಿ, ಮಾರ್ಕೊಂಡಾರ ಅವರು. ಅದರ ಸಲುವಾಗಿ ಅವ್ರನ್ನ ನೋಡಕ್ಕೆ ಹೋಗ್ಬೇಡ್ರಿ. ಸಾಮಾಜಿಕ ಜಾಲತಾಣದಾಗ ಬರ್ರಿ, ಎಲ್ಲರೂ ಫಾಲೋ ಮಾಡ್ಕೊತ ಹೋಗ್ರಿ, ಲೈಕ್ ಮಾಡ್ಕೊತ ಹೋಗ್ರಿ, ಶೇರ್ ಮಾಡ್ಕೊತ ಹೋಗ್ರಿ. ಇವ್ರನ್ನ ಎದುರಿಸುವಂಥ ಶಕ್ತಿ ನಮ್ಮಲ್ಲಿ ಐತೆ ಅಂತೇಳಿ ಇವತ್ತು ತೋರಿಸಿಕೊಟ್ಟಂಥ ಈ ಸಾಮಾಜಿಕ ಜಾಲತಾಣ, ಈ ಸಾಮಾಜಿಕ ಜಾಲತಾಣ ಹತ್ರ ಕೋಟಿ ಕೋಟಿ ರೂಪಾಯಿ ಕಿಮ್ಮತ್ತಿನ ಸಾಧನಗಳಿಲ್ಲ. ಒಂದು ಮೊಬೈಲ್ ಒಂದು ಸ್ಟ್ಯಾಂಡ್ದಿಂದ ಮಾಡಿದ್ದೀವಿ. ನಮ್ಮಲ್ಲಿಯೂ ಒಂದು ಮೊಬೈಲ್ ಸ್ಟ್ಯಾಂಡ್ದಿಂದ ಇವತ್ತು ಕರ್ನಾಟಕ ಅಲ್ಲ, ಇವತ್ತು ದೇಶ ನೋಡ್ತಾರ ಈ ಕಡಕ ಜವಾರಿ ಕಾಕಾನ್ ಚಾನಲ. ಇದಕ್ಕೆ ಆಯುಧಗಳು ಏನು ಬೇಕು? ಒಂದು ಸ್ಟ್ಯಾಂಡು, ಒಂದು ಮೊಬೈಲು, ಮತ್ತೇನೂ ಅವಶ್ಯಕತೆ ಇಲ್ಲ. ಇವ್ರದ್ದು ಏನು ಹಾರಾಟ ಚೀರಾಟ, ಕಾರುಗಳು ಏನು, ನೂರಾರು ಜಿಲ್ಲಾ ವರದಿಗಾರಗಳನ್ನು ಏನು ಹೇಳಿದ್ದು ಇವರು ಸೈ ಅಂದ್ರೆ. ಆದರೆ ಇವ್ರು ಹೇಳೋಕ್ಕಿಂತ ಮೊದಲು ಇವರು ಬಿಟ್ಟಿರ್ತಾರೆ, ಇದನ್ನು ನೆನಪಿಟ್ಕೋಬೇಕು. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರೂ ಪತ್ರಕರ್ತರ ಆಗುವಂಥ ಅವಕಾಶ ಮಾಡಿಕೊಟ್ಟಂಥ ಇದೇ ಸಾಮಾಜಿಕ ಜಾಲತಾಣಕ್ಕೆ ಒಂದು ನಾನು ಸೆಲ್ಯೂಟ್ ಹೊಡಿತೀನಿ. ಹೆಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ನೋಡ್ರಿ, Number one News kannada. ಮತ್ತೊಂದು ಕಡಕ ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.